ಇದು ವಿಜಯನಗರ ಹೊಸಪೇಟೆ ತಾಲೂಕಿನ ಕಾಕುಬಾಳು ಗ್ರಾಮ. ಇದು ನಮ್ಮೂರು. ನಮ್ಮದೇ ಊರಿನ ಗುಹೆಯನ್ನು ಸಂಶೋಧನೆ ಮಾಡಬೇಕಂತ ತುಂಬಾ ದಿನಗಳಿಂದ ಆಸೆ ಇತ್ತು. ಆದರೆ ನಂತರ ಟೇಸ್ಟ್ಗೆ ತಕ್ಕಂತ ಯುವ ಸಂಶೋಧಕರು ಯಾರು ಸಿಕ್ಕಿದ್ದಿಲ್ಲ. ಆದರೆ ನಮ್ಮ ಊರಿನ ಸಂಬಂಧಿಕರಾದ ತೆಕ್ಕಲಕೋಟೆಯ ಯುವ ಸಂಶೋಧಕ ಕಾಡಸಿದ್ದ ನನ್ನ ಜೊತೆಯಾದ. ಅವಾಗ ನಮ್ಮೂರಿನ ಗುಹೆಯನ್ನು ಕೂಡ ಸಂಶೋಧನೆ ಮಾಡಬೇಕು, ಇಲ್ಲಿ ಕೂಡ ಆದಿಮಾನವರು ಇದ್ರೋ ಇಲ್ವೋ ಅಂತ ತಿಳ್ಕೊಬೇಕು ಅನ್ನೋ ಕುತೂಹಲದಿಂದ, ಏನೇನು ಸಿಗ್ಬೋದು ಅನ್ನೋ ಕುತೂಹಲದಿಂದ ನಾವು ನಮ್ಮ ಗುಹೆಯನ್ನು ಒಕ್ಕೆವು. ಆ ಗುಹೆಯನ್ನು ಸಂಶೋಧನೆ ಮಾಡುವಾಗ ಒಳಗಡೆ ಹೋದೆವು ಇಬ್ಬರೇ, ನಾನು ಮತ್ತು ಸಂಶೋಧಕ ಕಾಡಸಿದ್ದ ಇಬ್ಬರೇ ಒಳಗಡೆ ಹೋದೆವು. ಒಳಗಡೆ ನಾವು ನಿರೀಕ್ಷೆ ಮಾಡಿದಷ್ಟು ಏನಿರಲಿಲ್ಲ. ಆದ್ರೆ ಗುಹೆ ಮಾತ್ರ ತುಂಬಾ ಅಗಲವಾಗಿದೆ, ಆಳವಾಗಿದೆ, ಚೆನ್ನಾಗಿದೆ. ಆದ್ರೆ ನಾವು ಎಣಿಸಿದಷ್ಟು ಅದರಲ್ಲಿ ಏನು ನಮಗೆ ಪ್ರಯೋಜನಕ್ಕೆ ಸಿಗಲಿಲ್ಲ. ಆದ್ರೆ ಮಡಿಕೆ, ಕುಡಿಕೆ ಚೂರುಗಳು ಅವು ಸಿಕ್ಕುವು. ಮತ್ತೆ ಪ್ರಾಣಿಗಳ, ಸತ್ತ ಪ್ರಾಣಿಗಳ ನಾಯಿ ಮೂಳೆಗಳು, ಹಂದಿ ಮೂಳೆಗಳು ಇವು ಸಿಕ್ಕುವು. ಯಾಕಂದ್ರೆ ಇಲ್ಲಿ ಚಿರತೆ ಯಾವಾಗ ಬಂದು ಪ್ರತ್ಯಕ್ಷ ಆಗ್ತಾ ಇರುತ್ತೆ ಈ ಗುಹೆಯಲ್ಲಿ. ಅದಕ್ಕೋಸ್ಕರ ಇಲ್ಲಿ ನಾಯಿ ಮೂಳೆಗಳು, ಹಂದಿ ಮೂಳೆಗಳು ಸಿಗೋದಕ್ಕೆ ಕಾಮನ್ನು. ನೋಡಿ, ಗುಹೆ ಮಾತ್ರ ಚೆನ್ನಾಗಿದೆ, ಒಳಗಡೆ ಎಲ್ಲ ಸಖತ್ತಾಗಿದೆ. ಕತ್ತಲೆ, ತುಂಬಾ ಕತ್ತಲೆ. ಆದ್ರೆ ಒಂದ್ ತಲೆ ಸೆಂಟ್ರಲ್ಲಿ ಮಾತ್ರ ಬೆಳಕು ಬೀಳುತ್ತೆ ಮೇಲಿಂದ. ನಾವು ಬ್ಯಾಟ್ರಿ ತಗೊಂಡು ಒಂದು ಕೋಲ್ ಹಿಡ್ಕೊಂಡು ಇಬ್ಬರೇ ಹೋಗಿದ್ವಿ. ತುಂಬಾ ಭಯ ಇತ್ತು, ಯಾಕಂದ್ರೆ ಕೋತಿಗಳು ಅವಾಗ ಕೋತಿಗಳು ಕೂಡ ಇದರಲ್ಲಿ ಇರ್ತವೆ. ಆ ಕೋತಿಗಳು ಇರೋದಕ್ಕೋಸ್ಕರ ಭಯ ಅಷ್ಟೇ. ಇಬ್ಬರೇ ತುಂಬಾ ಗುಹೆಯನ್ನು ಸಂಶೋಧನೆ ಮಾಡಿದೆವು. ಒಳಗಡೆ ಏನು ಸಿಗಲಿಲ್ಲ. ಕೆಲವೊಂದು ಚಿಕ್ಕ ಪುಟ್ಟ ಮಡಿಕೆ ಕುಡಿಕೆಗಳು, ಕೆಲವೊಂದು ಬೂದಿ ದಿಬ್ಬಗಳು ಅಷ್ಟೇ ಸಿಕ್ಕಿದ್ದು. ಇಲ್ಲಿ ಆದಿಮಾನವ ಇದ್ದ ಅನ್ನೋ ಕುರುಹು ಯಾವ ನಮ್ಗೆ ಸಿಕ್ಕಿಲ್ಲ. ಚಿಕ್ಕ ಪುಟ್ಟ ಆಧುನಿಕ ಮಾನವ ಇದರಲ್ಲಿ ಕದ್ದು ಮುಚ್ಚಿ ಮಾಡಿದ ಅವ್ಯವಹಾರಗಳು ಆ ತರ ಮಾಡೋದಕ್ಕಂತಾನೆ ಕಾಂಡೋಮು, ಬ್ಲೇಡ್ಗಳು, ಕೆಲವೊಂದು ಚಿಕ್ಕ ಪುಟ್ಟ ಕಬ್ಬಿಣದ ಸಾಮಾನುಗಳು ಕೂಡ ಸಿಕ್ಕುವುದು. ಸೇರು, ಚಿಕ್ಕ ಪಾವುದು ಯಾರೋ ಕಸ ತರ ಬಿಸಾಕ್ ಹೋಗಿದ್ದಾರೆ ಅಥವಾ ಯಾರು ಇದರಲ್ಲಿ ಅಡಿಗೆ ಮಾಡ್ಕೊಂಡು ತಿಂದಿರ್ಬೋದು. ಇದು ಕಳ್ಳ ಕಾಕರಿಗೆ ಹೇಳಿ ಮಾಡಿಸಿದ ಜಾಗ ಮೊದಲಿಂದನೂ ನಮ್ಮೂರಲ್ಲಿ. ಅನೈತಿಕ ಸಂಬಂಧಗಳು ನಡೆಯೋದು ಇದರಲ್ಲೇ ಹಲವಾರು. ಮತ್ತು ಕಳ್ಳರು ಕಾಕರು ಬಂದ್ರು ಕೂಡ, ಯಾರೇ ಡಕಾಯಿತರು ಏನೇ ಬಂದ್ರು ಕೂಡ ಅಡಗಿಕೊಳ್ಳೋಕೆ ಒಳ್ಳೆ ಅಡಗುದಾಣ. ಇದರಲ್ಲಿ ತುಂಬಾ ಜನ ಇರ್ತಿದ್ರು. ಮತ್ತೆ ಇದರಲ್ಲಿ ಕೋತಿಗಳು ಕೂಡ ಇರ್ತವೆ, ಇದರಲ್ಲಿ ಚಿರತೆಗಳು ಕೂಡ ಇರ್ತವೆ. ಆದ್ರೆ ಅದೃಷ್ಟವಶಾತ್ ನಾವು ಹೋದಾಗ ಯಾವುದೇ ತರದ ಪ್ರಾಣಿಗಳು ಇದರಲ್ಲಿ ಇರಲಿಲ್ಲ. ನಾವು ತುಂಬಾ ಆರಾಮಾಗಿ ನೋಡ್ಕೊಂಡು ವಾಪಸ್ ಬಂದ್ವಿ. ಆದ್ರೆ ತುಂಬಾ ಇಕ್ಕಟ್ಟಾದ ಜಾಗಗಳು. ನಮಗೆ ಸಂಶೋಧನೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಯುವಕನಾದ ಕಾಡಸಿದ್ದರಿಗೆ ನನ್ನ ಧನ್ಯವಾದಗಳು. Thank you.